ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡಮು. ನೋಡಿರಿ ಫ್ರೆಂಡ್ಸ್, ನನ್ನ ವಿಡಿಯೋ ಇಷ್ಟು ದಿನ ಬರದೇ ಇರೋಕ್ಕೆ ಕಾರಣ ಏನಪ್ಪ ಅಂತಂದ್ರೆ, ನಂಗೆ ಆರಾಮಿದ್ದಿದ್ದಿಲ್ಲ ರೀ ಫ್ರೆಂಡ್ಸ್. ಸ್ವಲ್ಪ ನಾ ಅಡ್ಮಿಟ್ ಆಗಿದ್ದೆ. ಫುಲ್ ಜ್ವರ ಅಂದ್ರೆ ಜ್ವರ ಇದ್ದು ರೀ. ಆ ಒಂದು ಕಾರಣಕ್ಕೆ ಏನೈತಿ, ನಾನು ಆರಾಮಿಲ್ಲ ಅಂಥೇಳಿ ಸ್ವಲ್ಪ ಅಡ್ಮಿಟ್ ಆಗಿದ್ದೆ. ಆ ಒಂದು ಕಾರಣಕ್ಕೆ ನಂಗೆ ಹೊರಗೆ ಹೋಗೋದಾಗಲಿ ಅಥವಾ ಶೂಟ್ ಮಾಡೋದಾಗಲಿ ಆಗಲಿಲ್ಲ. ಆ ಒಂದು ಕಾರಣಕ್ಕಾಗಿ ನಾ ವಿಡಿಯೋ ಹಾಕಲಿಲ್ಲ. ಇನ್ಮೇಲೆ ಏನೈತಿ, ಈಗ ನೋಡ್ರಿ, ನಾ ಅಂತ್ರ ಫುಲ್ ಆರಾಮದೀನಿ. ಇನ್ಮೇಲೆ ಏನೈತಿ, ನಾ ದಿನ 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 ಒಂದಿನ ಬಿಟ್ಟು ಒಂದಿನ ನಾ ನಂದು ರೆಗ್ಯುಲರ್ ವಿಡಿಯೋಸ್ ಹಾಕ್ತೀನಿ. ಮತ್ತು ಇನ್ನೊಂದು ಕಾರಣ ಹೇಳಬೇಕಪ್ಪ ಅಂತಂದ್ರೆ, ನಮ್ಮ ಬ್ರದರ್ ಅವರ ಅಡ್ಮಿಷನ್ ಇತ್ತು. ಅದ್ರದ್ದೆಲ್ಲ ಫಾರಮ್ ಕಲೆಕ್ಟ್ ಮಾಡೋದು, ಫಾರಮ್ ತುಂಬೋದು, ಅದು ಒಂದು ಕೆಲಸ ಇತ್ತು. ಅದ್ರ ಸಂಬಂಧಾಗಿ ಅದ್ರೊಳಗೂ ಸ್ವಲ್ಪ ಬ್ಯುಸಿ ಇದ್ದೆ. ಆ ಒಂದು ಕಾರಣಕ್ಕೆ ಏನೈತಿ, ನನಗೆ ವಿಡಿಯೋ ಮಾಡಿ ಹಾಕಕ್ಕೆ ಆಗಲಿಲ್ಲ ಫ್ರೆಂಡ್ಸ್. ಇನ್ನು ಮೇಲೆ ಏನೈತಿ, ನಾನು ದಿನ ತಪ್ಪದೆ ಏನೈತಿ, ದಿನ ರೆಗ್ಯುಲರ್ಲಿ ವಿಡಿಯೋ ಹಾಕ್ತಾ ಇರ್ತೀನಿ. ಮತ್ತು ಇನ್ನೂವರೆಗೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ್. ನಾ ಮಾಡೋ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ ನನಗೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಒಳಗೆ ಶೇರ್ ಮಾಡಿರಿ ಫ್ರೆಂಡ್ಸ್. ಮತ್ತು ಹಾಗೆ ಏನು ಹೇಳ್ಬೇಕು ರೀ, ಮತ್ತು ಒಬ್ರಿಗೆ ಕಾಂಗ್ರ್ಯಾಚುಲೇಷನ್ಸ್ ಹೇಳಬೇಕು. ಅದು ಯಾರಿಗಪ್ಪ ಅಂತಂದರೆ, ತಮನ್ನಾ ಬ್ಲಾಗ್ದಲ್ಲಿ ಇರ್ತಕ್ಕಂಥ ಮೇನ್ ಸಿಸ್ಟರ್, ಅಂದ್ರೆ ಅವರು ತಮನ್ನಾ ಬ್ಲಾಗ್ದವ್ರು ಅದಾರಲ್ಲ, ಅವರಿಗೆ, ಅಕ್ಕ ಅವರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ಬೇಕು. ಯಾಕಪ್ಪ ಅಂತಂದರೆ, ಇವಾಗ ನಿನ್ನೆ ಅವರು ರೀಸೆಂಟಾಗಿ ಒಂದು, ಹೌದು, ಒಂದು ಸುವರ್ಣ ಸೂಪರ್ ಸ್ಟಾರ್ ಒಳಗೆ ವಿನ್, ಚಾನಲ್ ಒಳಗೆ ಅವರು ವಿನ್, ಆ ಒಂದು ಪ್ರೋಗ್ರಾಮ್ ಒಳಗೆ ವಿನ್ ಆಗ್ಯಾರ. ಅಕ್ಕ, ನಿಮ್ಗೆ ಅಭಿನಂದನೆಗಳು ಅಕ್ಕ. ನೀವು ಅಲ್ಲಿ ಹೋಗಿ ನಿಮ್ಮ ಒಂದು ಪ್ರತಿಭೆಯನ್ನು ನೀವು ತೋರಿಸಿ ಇದು ಬಂದಿರಿ. ಅಲ್ಲಿ ಎಲ್ಲ ಒಳ್ಳೆ ರೀತಿಯ ಒಂದು ವರ್ಕ್ ಮಾಡಿದ್ರಿ, ಎಲ್ಲ ಚಲೋ ಮಾಡಿದ್ರಿ. ನಮಗಂತ ತುಂಬ ಇಷ್ಟ ಆಯಿತು. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ಆದ ಬ್ಲಾಗ್ ಒಳಗೆ ಸಿಗೋಣಂತ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.